ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ SM life style ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ರೆಸಿಪಿಯ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬಸಳೆ ಮತ್ತು ಮೊಳಕೆ ಬರಿಸಿದ ಹೆಸರು ಕಾಳು ಸಾರನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ಇಲ್ಲಿ ನಾನು ಬಸಳೆನ ಕಟ್ ಮಾಡಿಬಿಟ್ಟು ಕುಕ್ಕರ್ಗೆ ಹಾಕ್ಕೋತಾ ಇದ್ದೀನಿ. ಜೊತೆಗೆ ಒಂದು ಟೊಮೆಟೊ ಹಾಗೂ ಉಪ್ಪು ಹಾಕ್ಕೊಂಡು 3 ವಿಷಿಲು ಕೂಗಿಸ್ಕೊಳ್ಬೇಕು. ಫಸ್ಟಿಗೆ ಹೆಸರು ಕಾಳು ಹಾಕೋದು ಬೇಡ, ಬಸಳೆನ 3 ವಿಸಿಲ್ ಕೂಗಿಸ್ಕೊಳ್ಳುವ. ಸ್ವಲ್ಪ ತಣ್ಣಗಾದ ನಂತರ ನಾವು ಕುಕ್ಕರಿದು ಮುಚ್ಚಳನ್ನು ಓಪನ್ ಮಾಡುವ. ಆಮೇಲೆ ಇದಕ್ಕೆ ಹೆಸರು ಕಾಳು ಹಾಕಿ ಮತ್ತೆ ಒಂದೆರಡು ವಿಸಿಲು ಕುದಿಸ್ಕೊಳ್ಳುವ. ಹೆಸರು ಕಾಳು ಬೇಗ ಬೇಯುತ್ತೆ, ಅದಕ್ಕೋಸ್ಕರ. ಈಗ ನಾವು ಇಲ್ಲಿ ಮಸಾಲೆ ರುಬ್ಬಕ್ಕೆ ರೆಡಿ ಮಾಡುವ. ತೆಂಗಿನ ತುರಿ, ಮೆಣಸು ಹಾಗೆ ಹುಳಿ ಇದನ್ನು ಫಸ್ಟ್ ಮಿಕ್ಸಿಗೆ ಹಾಕಿ ಸ್ವಲ್ಪ ರುಬ್ಕೊಳ್ಳುವ. ಹಾಗೆ ನಾನಿಲ್ಲಿ ಫ್ರೈ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಕೊತ್ತಂಬರಿ ಕಾಳು, ಹಾಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಮೆಂತ್ಯಕಾಳು ಇದನ್ನು ಸ್ವಲ್ಪ ಬಿಸಿ ಮಾಡಿ ಆಮೇಲೆ ನಾವು ರುಬ್ಬಿದ ಮಸಾಲೆಗೆ ಹಾಕ್ಕೊಂಡು ಮತ್ತೆ ರುಬ್ಕೊಳ್ಳುವ. ಹಾಗೆ 2 ಎಸಲು ಬೆಳ್ಳುಳ್ಳಿ ಹಾಕ್ಕೊಳ್ಳುವ, ಒಟ್ಟಿಗೆ ನುಣ್ಣಗೆ ರುಬ್ಕೊಳ್ಳುವ ನಾವು. ಮಸಾಲೆ ರುಬ್ಬಿ ರೆಡಿ ಆಯಿತು. ಹಾಗೆ ಕುಕ್ಕರ ಮುಚ್ಚಳ ಓಪನ್ ಮಾಡುವ. ಬೆಂದಿದೆ ಬಸಳೆ ಮತ್ತು ಹೆಸರು ಕಾಳು. ಹಾಗೆ ನಾವು ರುಬ್ಬಿರುವಂಥ ಮಸಾಲನ್ನು ಹಾಕ್ಕೊಳ್ಳುವ, ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಕುದಿಸುವ. ಹಾಗೆ ನನ್ನ ಬಸಳೆ ಮತ್ತು ಹೆಸರು ಕಾಳಿನ ಪದಾರ್ಥ ರೆಡಿಯಾಯಿತು. ಹಾಗೆ ಈ video ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ.